ಪಟೇಲನ ಚಿತಾವಣೆಯಿಂದ ನನ್ನನ್ನು ಗಲ್ಲಿಗೇರಿಸಲು ಕುತಂತ್ರ ನಡೆಸಿದ್ದೀರಾ? ಏ ಕೆಂಚಮ್ಮನ ಮಗ, ಕೆಂಚಮ್ಮನ ಎದೆ ಹಾಲು ಕುಡಿದು ಬೆಳೆದ ಏ ಸಂಗೊಳ್ಳಿ ರಾಯಣ್ಣ, ವೀರ ಸಂಗೊಳ್ಳಿ ರಾಯಣ್ಣ. ಕೆಂಚಮ್ಮ ನನ್ನ ತಾಯಿಯ ಬೆನ್ನ ಮೇಲೆ ಎಲ್ಲ ಕುಲಕರ್ಣಿ ಕಂದಾಯ ವಸೂಲಿಗಾಗಿ ಬೆನ್ನ ಮೇಲೆ ಬೀಸುವ ಕಲ್ಲು ಹೇರಿದೆಯಾ? ನಿನ್ನ ರುಂಡ ಮುಂಡಗಳನ್ನು ಚಂಡಾಡಿ ಅಗಸಿ ಬಾಗಿಲಿಗೆ ಕಟ್ಟುವೆ. ಎಲ್ಲ ಹೇಳಿ ಕುಲಕರ್ಣಿ, ಬ್ರಿಟಿಷರ ಭಿಕ್ಷೆಯನ್ನು ತಿನ್ನುವಂತ ನಾಯಿ, ಕೆಂಚಮ್ಮನ ಎದೆ ಹಾಲನ್ನು ಕುಡಿದ ಈ ವೀರ ಸಂಗೊಳ್ಳಿ ರಾಯಣ್ಣ. ಕೆಂಚಮ್ಮನ ಎದೆ ಹಾಲು ನನ್ನ ನರನಾಡಿಗಳಲ್ಲಿ ಭೂಗರ್ಭದಲ್ಲಿರುವ ಲಾಲಾರಸ ಹೇಗೆ ಕತಕತನೆ ಕುದಿದು ಸ್ಫೋಟವಾಗಿ ಆಕಾಶದತ್ತರಕ್ಕೆ ಹಾರುವ ಜ್ವಾಲಾಮುಖಿಯಂತೆ ಈ ಸಂಗೊಳ್ಳಿ ರಾಯಣ್ಣನ ಆ ನರನಾಡಿಗಳಲ್ಲಿ ಭೂಕಂಪನ ಸ್ಫೋಟವಾಗಿ ಬ್ರಿಟಿಷರ ರುಂಡ ಮೊಂಡಗಳನ್ನು ಚಂಡಾಡಿ ಈ ಭರತ ವರ್ಷಕ್ಕೆ, ಭಾರತ ಮಾತೆಗೆ ಸ್ವಾತಂತ್ರ್ಯವನ್ನು ಕೊಡಿಸದ ಹೊರಗೆ ಈ ಸಂಗೊಳ್ಳಿ ರಾಯಣ್ಣನ ಮನಸ್ಸಿಗೆ ತೃಪ್ತಿ ಇಲ್ಲ. ಇದು ನನ್ನ ಸ್ವಾಭಿಮಾನ, ಇದು ನನ್ನ ಸಂಕಲ್ಪ, ಇದೇ ನನ್ನ ಸುಭಿಕ್ಷೆ. <laughs> ಗಲ್ಲಿಗೇರಿಸುತ್ತೀರಾ? ನಾನೊಬ್ಬರು ಸತ್ತರೇನೋ, ಇಡೀ ಕನ್ನಡ ಜನ, ನೂರಾರು ಕೋಟಿ ಜನ ಮುಂದೆ ಸಂಗೊಳ್ಳಿ ರಾಯಣ್ಣರು ಹುಟ್ಟುತ್ತಾರೆ, ನಿಮ್ಮನ್ನು ಭಾರತವನ್ನು ಬಿಟ್ಟು ಓಡಿಸುತ್ತಾರೆ. ಯವ್ವ, ನೀನ್ ಯಾಕೆ ಬಂದಿ ಕೆಂಚವ್ವ ಇಲ್ಲಿ? ಅಪ್ಪ ನನ್ನ ಮಗನೇ ರಾಯಣ್ಣ, ನನ್ನ ಮಗ ಜಬರಿ ಮಾಡಿ ಗಲ್ಲಿಗೋದ. ನನ್ನ ಮಗ ಯಾರಿಗಾದ್ರೂ ಅತ್ಯಾಚಾರ ಮಾಡಿಂದ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಂತ ಬುಡ್ಕೊಂಡು ಈ ನನ್ನ ಮಗ 33 ವರ್ಷದ ಮಗ, ನಾನು ಎದೆ ಹಾಲು ಕೊಟ್ಟು ಬೆಳೆಸಿದ ನನ್ನ ಮಗ ನನ್ನ ಎದುರಿಗೆ ನೇಣು ಹಾಕ್ತಾರಲ್ಲಪ್ಪ.
ಎಲ್ಲ ನನ್ನ ಮಗನ ಗಲಿ ಹಾಕ್ತಾರ ಅಂದ್ರು ಎದೆ ಒಬ್ಬಿಸಿ ನಡೀತೀಯಲ್ಲ ರಾಯಣ್ಣ. ಹೌದಾ ನನ್ನ ಮಗನ ರಾಯಣ್ಣ, ಈ ಮುಪ್ಪಾನ ಮುದುಕಿ ಈಕೆ ನಿನ್ನ ಕೈಲೆ ನೀ ನನಗೆ ಮಣ್ಣು ಹಾಕ್ತೀಯ ಅಂದ್ರ ನಾನ ನಿನಗೆ ಮಣ್ಣು ಹಾಕ್ಬೇಕಾತಲ್ಲೋ ರಾಯಣ್ಣ. ಈ ನನ್ನ ಮಗನ ಮುಂದ, ಈ ನನ್ನ ಮಗನ ಮುಂದೆ ನಾನು ಕಣ್ಣು ಮುಚ್ಚಬೇಕು ಅಂದ್ರೆ ನಾನು ಬೆಳೆಸಿದ ನನ್ನ ಮಗ ನನ್ನ ಮುಂದ ಕಣ್ಣು ಮುಚ್ತಾನಲ್ಲ ಯವ್ವ. ನಾನೇನು ಪಾಪ ಮಾಡಿದ್ದೆ? ನಾನೇನು ಪಾಪ ಮಾಡಿದ್ದೆ?